ಹಾಯ್ ಮಕ್ಕಳೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿಲೀಪ್ ಸರ್, JGM ಅಕಾಡೆಮಿಯಿಂದ. ಇವತ್ತು ಒಂದು ವಿಶೇಷ ತಂದಿದ್ದೀನಿ. ಅದೇನಪ್ಪ ಅಂದರೆ, ಎಲ್ಲ ವಿದ್ಯಾರ್ಥಿಗಳು ನವೋದಯ ಎಕ್ಸಾಮ್ ಮುಗೀತು, ನವೋದಯ ರಿಸಲ್ಟ್ ಕಾಯ್ತಾ ಇದ್ದೀರಾ. ಆದರೆ ನವೋದಯ ಪಾಸ್ ಆಗಲಿಲ್ಲ ಅಂದರೆ ಇನ್ನೊಂದು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಲ್ವಾ? ಯಾವ ಎಕ್ಸಾಮ್ ಅದು? ನಮ್ಮ Muraji Desai ಶಾಲೆಗಳಿಗೆ ಸೇರ್ಕೊಳ್ಳೋಕ್ಕೋಸ್ಕರ ಎಲ್ಲರೂ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದೀರಾ. 27ನೇ ತಾರೀಕಿಗೆ ಮುಗ್ದೋಯ್ತು ಅಂತ ಎಷ್ಟೋ ಜನ ಅಂದ್ಕೊಂಡಿದ್ದೀರಾ. ಆದರೆ ಇವತ್ತು ತಂದಿರೋ ಇದರಲ್ಲಿ ಎಕ್ಸ್ಟೆಂಡ್ ಆಗಿದೆಯೋ ಆಗಿಲ್ವೋ ಇವತ್ತು ನೋಡೋಣ ಮಕ್ಕಳ. ಅದಕ್ಕಿಂತ ಮುಂಚೆ ನಮ್ಮ JGM ಅಕಾಡೆಮಿಲಿ ಇಯರ್ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ ಮತ್ತು ನವೋದಯ ಇಯರ್ ಬ್ಯಾಚು, ಸೈನಿಕ್ ಶಾಲೆ ಮತ್ತು Muraji Desai ಶಾಲೆಗೆಲ್ಲ ಇಯರ್ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಆನ್ಲೈನು ಇದೆ, ಆಫ್ಲೈನು ಇದೆ. ನಮ್ಮದು ಎರಡು ಕಡೆ ಸೆಂಟ್ರ್ ಇದೆ. ಒಂದು ಬೆಂಗಳೂರು ವಿಜಯನಗರದಲ್ಲಿ, ಇನ್ನೊಂದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬೆಳ್ಳೂರು ಕ್ರಾಸ್ನಲ್ಲಿದೆ. ಆಫ್ಲೈನ್ ಬರೋರು ಬೆಳ್ಳೂರು ಕ್ರಾಸ್ಗೂ ಬರ್ಬೋದು, ಬೆಂಗಳೂರಿಗೂ ಬರ್ಬೋದು. ಮತ್ತು ಆನ್ಲೈನ್ ಬರ್ತೀವಿ ಅಂತ ಅಂದರೆ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ಳಿ, ನೀವು ಲಾಗಿನ್ ಆಗಿ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಮ್ಮದು ಅಪ್ಲಿಕೇಶನ್ ಇದೆ, ಆ್ಯಪ್ ಇದೆ, ಸಾರಿ ಓಕೆನಾ, ಆ್ಯಪ್ ಇದೆ. ಆ ಆ್ಯಪ್ ಎಲ್ಲಿ ಸಿಗುತ್ತೆ ಅಂದರೆ, ನಿಮ್ಮ ಮೊಬೈಲ್ ಅಪ್ಲಿಕೇಶನ್ ಸ್ಟೋರ್ಗೆ ಹೋಗ್ಬಿಟ್ಟು JGM Academy Play Store, ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು JGM Academy ಅಂತ ಟೈಪ್ ಮಾಡಿದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಲೋಗೋ ಬರುತ್ತೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಮತ್ತು ನೀವು ಸಬ್ಸ್ಕ್ರಿಪ್ಷನ್ ತಗೋಬೋದು ಯಾವುದೋ ನವೋದಯ ಇದಕ್ಕೆ, ಓಕೆನಾ. ಯಾವ ಥರ ಪ್ರೋಸೆಸ್ ಏನಾದ್ರು ನಿಮಗೆ ಕನ್ಫ್ಯೂಸ್ ಆಯಿತು, ನಮ್ಮ ಇದರಲ್ಲಿ ಪ್ಲೇಸ್ಟೋರಲ್ಲಿ ನಿಮಗೆಲ್ಲ ಏನೋ ಒಂದು ಮಾಹಿತಿ ಕರೆಕ್ಟಾಗಿ ನಿಮ್ಗೆ ಲಭ್ಯ ಆಗಲಿಲ್ಲ ಅಂದರೆ ನೀವು ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೋಬೋದು. ಬನ್ನಿ ಮತ್ತೆ ಇವತ್ತ ಏನು ಒಂದು ವಿಶೇಷತೆ ತಂದಿದ್ದೀನಿ ನಿಮಗೋಸ್ಕರ ಮಕ್ಕಳೇ. ಯಾರೆಲ್ಲ ನವೋದಯ ಎಕ್ಸಾಮ್ ಬರೆದು ಮತ್ತು ನವೋದಯ ಎಕ್ಸಾಮ್ ಬರೆದೋದ್ರು Muraji Desai ಶಾಲೆಗೆ ಹಾಕಿದ್ದೀರಾ, KEA ಅವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಒಂದು 27ನೇ ತಾರೀಕು ಏನು ಹೇಳಿ ನೋಡಿ, 27ನೇ ತಾರೀಕು ಏನಂತ ಹೇಳ್ತಾರೆ ಅಂದರೆ, 2 ದಿನ Muraji Desai ಅಪ್ಲಿಕೇಶನ್ನ 2 ದಿನ ಮುಂದಕ್ಕೆ ಹಾಕಿದ್ದಾರೆ, ಹಾಕ್ಬೋದು ನೀವು. 29 ನಾಳೆ ನೈಟು 11 ಗಂಟೆ, ಎಷ್ಟು ಹೇಳಿ, 29ನೇ ತಾರೀಕು 11 ನೈಟು ರಾತ್ರಿ 11 ಗಂಟೆ 59 ನಿಮಿಷಕ್ಕೂ ಹಾಕ್ಬೋದು ಮಕ್ಕಳೇ. ಹಂಗಂತ ಅಂದ್ಬಿಟ್ಟು ನೀವು ನೈಟು 50 ತಡಿ ನೈಟ್ 12 ಗಂಟೆ ಆಲ್ಮೋಸ್ಟ್ 11 o'clock ತನಕ ಇದೆ, ಅಲ್ಲ 12 o'clock ಇದೆ, ಅಲ್ಲಿ ತನಕ ಹಾಕೋಣ ಬಿಡು ಅಂತ ಹೋದರೆ ಸರ್ವರ್ ಇಶ್ಯೂ ಬರುತ್ತೆ. ನಮ್ಮ ಗೌರ್ಮೆಂಟ್ ಯಾವ್ಯಾವ ಸರ್ವರ್ ಇದೆ ಅದು ಲಾಸ್ಟ್ ದಿನ ಫುಲ್ಲು ಡೌನ್ ಆಗಿರುತ್ತೆ. ಸೊ ಇವತ್ತು ನೈಟೇ ಈ ವಿಡಿಯೋ ನೋಡ್ತಾರೆ, ಇವತ್ತು ನೈಟೇ ಅಥವಾ ನಾಳೆ ಬೆಳಗ್ಗೆನೆ ನೀವು ಹಾಕೋಕ್ಕೆ ಟ್ರೈ ಮಾಡಿ. ಅದು ಬಿಫೋರ್ 2 o'clock ಒಳಗಡೆ ಆಗಲಿಲ್ಲ, ಮ್ಯಾಕ್ಸಿಮಮ್ 5 o'clock ಒಳಗಡೆ ಹಾಕಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ಸರ್ವರ್ ಪ್ರಾಬ್ಲಮ್ ಆದರೆ ತುಂಬ ಇಶ್ಯೂ ಆಗುತ್ತೆ. ಎಲ್ಲರೂ ಒಂದೇ ಟೈಮ್ ಹಾಕ್ತಾ ಇರ್ತೀರಾ ಅಪ್ಲಿಕೇಶನ್ಸಾ, ಆವಾಗ ನಿಮಗೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವು ಬಿಫೋರೇ ಮುನ್ನೆಚ್ಚರಿಕೆವಾಗಿ ಆದಷ್ಟು ಬೇಗ ನಾಳೆ 2 ಗಂಟೆ ಒಳಗಡೆ, 29ನೇ ತಾರೀಕು 2 ಗಂಟೆ ಒಳಗಡೆ ಹಾಕಕ್ಕೆ ಟ್ರೈ ಮಾಡಿ. ಅವಾಗಲೂ ಆಗಲಿಲ್ಲ ಅಂದರೆ ಲಾಸ್ಟ್ 6 o'clock ಒಳಗಡೆ ಹಾಕೋಕ್ಕೆ ಟ್ರೈ ಮಾಡಿ. ಓಕೆನಾ ಮಕ್ಕಳ? ನೆಕ್ಸ್ಟು ಈ Muraji Desai ಶಾಲೆಗೆ ಯಾರೆಲ್ಲ ಓದ್ತಾ ಇದ್ದೀರಾ ನೋಡಿ, Muraji Desai ಶಾಲೆ ನಾನು ಲಾಸ್ಟ್ ಇಯರ್ ಭೇಟಿ ಮಾಡಿದ್ದೆ, ಸಮ್ಮರ್ ವೆಕೇಶನ್ ಮಾಡಿದ್ದು. ಭೇಟಿ ನೀಡಿದಾಗ ಎಷ್ಟು ಚೆನ್ನಾಗಿ ವಾತಾವರಣ ಇದೆ ಅಂದರೆ, ನಾವೆಲ್ಲ ಓದ್ಬೇಕಾದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ದು. ಈಗ Muraji Desai ಶಾಲೆಗಳು ಇಂಥವೆಲ್ಲ ಬಂದು, ಆ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಅಲ್ಲೇ ಹಾಸ್ಟೆಲ್ಲು, ಊಟದ ವ್ಯವಸ್ಥೆ, ಅಲ್ಲೇ ಟೀಚರ್ ಉಳ್ಕೋತಾರೆ, ಕ್ರೀಡಾ ವ್ಯವಸ್ಥೆ, ನಿಮಗೆ ಪ್ರತಿಯೊಂದು ಉಚಿತವಾಗಿ ಕೊಡ್ತಾರೆ. ನೀವು ಇದನ್ನು ಓದೋದೇನು ತುಂಬ ಕಷ್ಟ ಇರೋದಿಲ್ಲ. ಇದನ್ನು ನೀವು ಒಂದು ಸತಿ ಎಕ್ಸಾಮ್ ಕ್ರ್ಯಾಕ್ ಮಾಡಿದ್ರೆ ನೀವು ಟಿಲ್ 10th ತನಕ, ಸೆಕೆಂಡ್ PU ತನಕ ಓದ್ಬೋದು. ಓಕೆನಾ? ಸೊ ಅದಕ್ಕೆ ಏನು ಮಾಡಬೇಕು, ಈ ನವೋದಯ ಎಕ್ಸಾಮ್ ಎಲ್ಲ ಯಾರೆಲ್ಲ ಮಾಡಿದ್ದೀರಾ ಅವರು Muraji Desai ಶಾಲೆಯ ಎಕ್ಸಾಮ್ನ ಬರೀರಿ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಯಾರೆಲ್ಲ ಆಗ್ತೀರಂತ ಇನ್ನೂ ಕನ್ಫರ್ಮ್ ಆಗಿಲ್ಲ, ಲೀಸ್ಟ್ ಬಿಟ್ಟಿಲ್ಲ. ಓಕೆನಾ? May first week second week ಬರುತ್ತೆ ರಿಸಲ್ಟ್ ನವೋದಯ. ಹಂಗನ್ಬಿಟ್ಟು ನವೋದಯನೇ ಆಗುತ್ತೆ ಅಂತ ಓಪಲ್ ಕುಂತ್ಕೋಬೇಡಿ. ನವೋದಯ ಎಲ್ಲ ಯಾರೆಲ್ಲ ಬರ್ದಿದ್ದೀರಾ ಅವರೆಲ್ಲ Muraji Desai ಪರೀಕ್ಷೆನ ಬರೀರಿ. ಮತ್ತು Muraji Desai ಯಾರು ಪರ್ಟಿಕ್ಯುಲರ್ ಹಾಕಿದ್ದೀರಾ ಅವರು ಬರೀರಿ. ನೋಡೋಣ ನೆಕ್ಸ್ಟು ಸಿಲೆಬಸ್ ಏನು, ಇದಕ್ಕೆ ಹೇಗೆ ಓದಬೇಕು ಅಂತ ಒಂದು ಸಿಂಪಲ್ ಇಂಟ್ರಡಕ್ಷನ್ ಕೊಡ್ತೀನಿ ಬನ್ನಿ ಮಕ್ಕಳ. ನೋಡಿ, ಪ್ರವೇಶ ಪರೀಕ್ಷೆ ಪ್ರಶ್ನೆ ಪತ್ರಿಕೆ 100 ಅಂಕಗಳಿರ್ತವೆ. ಎಷ್ಟೋ 100 ಮಾರ್ಕ್ಸ್ ಇರುತ್ತೆ. ಈ 100 ಮಾರ್ಕ್ಸಿಗೆ ಬಹು ಆಯ್ಕೆ ಅಂದರೆ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. 100 ಪ್ರಶ್ನೆಗೆ 100 ಅಂಕಗಳು. ನಾವು ಒಂದು ಪ್ರಶ್ನೆ ಕೊಟ್ಟು 4 ಆಪ್ಷನ್ ಕೊಡ್ತಾರೆ, ಅದರ ಸರಿಯಾದ ಆನ್ಸರ್ ನೀವು ಸೆಲೆಕ್ಟ್ ಮಾಡಬೇಕು. ಓಕೆನಾ? ಅದು 15ನೇ ತಾರೀಕು ನೆಕ್ಸ್ಟ್ ಮಂತು 15ನೇ ತಾರೀಕು ಫೆಬ್ರವರಿ 2025 2:30ರಿಂದ 4:30 ತನಕ ಎಕ್ಸಾಮ್ ಇದೆ. ಸೊ ನಿಮ್ಗೆ ಈಗ ಉಳಿದಿರೋ ಟೈಮ್ ಎಷ್ಟು? ಅಲ್ಲಿ 29 ಇವತ್ತು 28 ಆಗೋಯ್ತು. ಇನ್ನು 29, 30, 31 3 ದಿವಸ ಇವತ್ತು ಈ ಮಂತು. ನೆಕ್ಸ್ಟು 14 ದಿನ, 14 3 17 ದಿನ ಇದೆ. 17 ದಿನದಲ್ಲಿ ನೀವು ಹೊಸ ಸಿಲೆಬಸ್ ಓದೋಕ್ಕಿಂತ ನೀವು ರಿವಿಷನ್ ಮಾಡ್ಕೋಬೇಕು. ಆಲ್ರೆಡಿ ನೀವು ಓದಿರಬೇಕು. ಸರ್ ಇನ್ನೂ ನಾವು ಓದಿಲ್ಲ ಸರ್, ನನಗೆಲ್ಲ ನಮ್ಗೆ ಹಳ್ಳಿ ಗುಡ್ಡಗಾಡು ಪ್ರದೇಶದಲ್ಲಿ ಇನ್ನೂ ಓದಿಲ್ಲ, ಏನು ಮಾಡ್ಬೇಕು ಸರ್? ಏನೂ ಇಲ್ಲ, ನೀವು ಲಾಸ್ಟ್ ಮೂಮೆಂಟಲ್ಲಿ ಒಂದು 10 ವರ್ಷ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ಓಕೆನಾ ಮಕ್ಕಳ? ಈಗ ಏನು ಟೈಮ್ ಇಲ್ಲ ಸರ್, ಇನ್ನು 15 ದಿವಸ ಓದಬೇಕು, 15ರಿಂದ 16 ದಿವಸ ಇದೆ. ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡ್ಬೇಕು ಸರ್? ಲಾಸ್ಟ್ ಮೂಮೆಂಟಲ್ಲಿ ನನ್ನ ಕೈಲಿ ಎಲ್ಲವನ್ನೂ ಕವರ್ ಮಾಡೋಕ್ಕಾಗುತ್ತಾ? ಇದು ನಿಮ್ಮ ಕ್ವಶನ್ ಉಡ್ಕೊಳ್ಳುತ್ತೆ. ಸೊ ಇದಕ್ಕೆ ನೀವೇನು ಮಾಡಬೇಕು, ಲಾಸ್ಟ್ ಮೂಮೆಂಟಲ್ಲಿ ನಿಮ್ಮ ಕೈಲಿ ಓದೋಕ್ಕಾಗಲಿಲ್ಲ ಅಂದರೆ ಫೆಬ್ರವರಿ 1ರಿಂದ ಫೆಬ್ರವರಿ 14ನೇ ತಾರೀಕು ತನಕವೇ 1 20ರಿಂದ ಮಾಡೆಲ್ ಕ್ವಶನ್ ಪೇಪರು ಮತ್ತು ಹಳೆಯ ಕ್ವಶನ್ ಪೇಪರ್ನ ನೀವು ಬಿಡಿಸಿದ್ದೇ ಆದಲ್ಲಿ ನಿಮಗೆ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ನೀವು ಬುಕ್ ಇಟ್ಕೊಂಡು ಕೂತ್ಕೊಂಡ್ರೆ ಎಲ್ಲವನ್ನೂ ಓದೋಕ್ಕಾಗೋದಿಲ್ಲ. ಓಕೆನಾ ಮಕ್ಕಳ? ಇವಾಗ ಯಾವುದೆಲ್ಲ ಸಿಲೆಬಸ್ ಇರುತ್ತೆ, ಓಕೆನಾ, ಯಾವುದೆಲ್ಲ ವಿಷಯ ಇರುತ್ತೆ ಆ ಒಂದು ಪಠ್ಯಕ್ರಮದಲ್ಲಿ ನೋಡೋಣ ಬನ್ನಿ ಮಕ್ಕಳ. ನೋಡಿ, ಕನ್ನಡ ಎಷ್ಟು ಮಾರ್ಕ್ಸಿಗೆ? 20 ಮಾರ್ಕ್ಸಿಗೆ 20 ಅಂಕ. ಎಷ್ಟು? ಕನ್ನಡ 20 ಕ್ವಶನು 20 ಅಂಕ. ಸೊ ವ್ಯಾಕರಣ, ಗ್ರಾಮರ್ ವೈಸು ವ್ಯಾಕರಣ ಬಗ್ಗೆ ಕೊಟ್ಟಿರ್ತಾರೆ, ಸಂಧಿಗಳು ಆ ಥರ. ನೀವು ದಯವಿಟ್ಟು ನೋಡ್ಕೊಳ್ಳಿ. ಈ ಸಿಲೆಬಸ್ನ ಪೂರ್ತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಕನ್ನಡದ ಏನೇನೆಲ್ಲ ಕೇಳ್ತಾರೆ, ಇಂಗ್ಲೀಷಲ್ಲಿ ಏನೇನೆಲ್ಲ ಕೇಳ್ತಾರೆ, ಸಮಾಜ ವಿಜ್ಞಾನದಲ್ಲಿ ಏನೇನು ಕೇಳ್ತಾರೆ, ಸೈನ್ಸಲ್ಲಿ ಏನೇನೆಲ್ಲ ಕೇಳ್ತಾರೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನೆಕ್ಸ್ಟು ಇಂಗ್ಲೀಷಲ್ಲಿ 20 ಪ್ರಶ್ನೆ 20 ಅಂಕಗಳು. ನಾನು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಬ್ರೀಫಾಗಿ ಹೇಳ್ತೀನಿ ಏನೇನೆಲ್ಲ ಕೊಡ್ತಾರೆ, ಆಲ್ಮೋಸ್ಟು ಏನೋ ಅನಲೈಸ್ ಮಾಡಿ ನಿಮ್ಗೆ ಒಂದೊಂದು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ಗಣಿತ 20 ಕ್ವಶನ್ಸು 20 ಅಂಕಗಳು, ಓಕೆನಾ ಮಕ್ಕಳ? ನೆಕ್ಸ್ಟ್ ಸಮಾಜ ಗಣಿತ ಅಂತ ಬಂದಾಗ ನೋಡಿ, ಇಂಗ್ಲೀಷ್ ಅಂತ ಬಂದಾಗ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ಕೇಳ್ತಾರೆ, ಓಕೆನಾ? ವೊಕ್ಯಾಬ್ಯುಲರಿ ಆಗಿರ್ಬೋದು, ಸೊ ಲೈಕ್ ನೌನ್ಸು, ಪ್ರೊನೌನ್ಸು, ಸಿನಾಪ್ಟಿಕ್ಸು ಎಲ್ಲ ಆ ಥರ ನಿಮ್ಗೆ ಇಂಗ್ಲೀಷ್ ಗ್ರಾಮರ್ ವೈಸ್ ಕೇಳ್ತಾರೆ. ಗಣಿತ ಬಂದಾಗ ಭಿನ್ನರಾಶಿಗಳು, ದತ್ತಾಂಶಗಳು, ಆಮೇಲೆ ವ್ಯಾಸ, ರೇಖಾಗಣಿತ ಬಗ್ಗೆ, ಸಿಂಪಲ್ ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಾಕಾರ, ಇಂತಿಂಥ ಕ್ಯಾಲ್ಕುಲೇಷನ್. ಸೊ ನೀವು ಇದನ್ನೆಲ್ಲ ನೀವು ಸರ್ ಸಿಲೆಬಸ್ನ ನಾನು ಹೇಗೆ ಅನಲೈಸ್ ಮಾಡಬೇಕು ಅಂದರೆ, ನೀವು ಹಳೆ ಕ್ವಶನ್ ಪೇಪರ್ ಬಿಡಿಸಿರ್ಬೇಕು. ಹಳೆ ಕ್ವಶನ್ ಪೇಪರ್ ನೀವು ಎಷ್ಟು ಟೈಮ್ಸ್ ಬಿಡಿಸ್ತೀರಾ ಅಷ್ಟು ಸಿಲೆಬಸ್ ನಿಮ್ಗೆ ಕವರ್ ಆಗುತ್ತೆ. ಆಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಪ್ಯಾಟರ್ನ್ ಕೊಡ್ತಾರೆ KEA ಎಕ್ಸಾಮಲ್ಲಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಾನು KEA Karnataka examination authority ಮಾಡುವ ಸಿಂಪಲ್ ಎಕ್ಸಾಮು ಎಲ್ಲೂ ಮಾಡಲ್ಲ. ಯಾಕೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಾನು ನೋಡಿದ್ದೀನಿ, ಅವ್ರು ಎತ್ತದೆ ಸಿಂಪಲ್ ಕ್ವಶನ್ ಪೇಪರ್ಗಳು, ಒನ್ ವರ್ಡ್ ಆನ್ಸರ್ಗಳು, ಫೇಮಸ್ KEA exam ಅವರು. ಸೊ ನಿಮಗೆ ಅದರಲ್ಲೂ ಸಣ್ಣ ಮಕ್ಕಳು, 5ನೇ ಕ್ಲಾಸ್ ಮಕ್ಕಳಿಗೆ ನಿಮ್ಮ ಲೆವೆಲ್ಗೆ ಕ್ವಶನ್ ಎತ್ತಿರ್ತಾರೆ. ಅದು easy questions, almost 50 to 60% repeated ಆಗೋ ಕ್ವಶನ್ಸ್ ಇರ್ತವೆ. ದಯವಿಟ್ಟು ಹಳೆ ಕ್ವಶನ್ ಪೇಪರ್ನ ಬಿಡಿಸಿ, ಓಕೆನಾ? ನವೋದಯ ಎಕ್ಸಾಮ್ ಬರ್ದಿರೋರು ಇದು ದಯವಿಟ್ಟು ಬರೀರಿ, ಯಾರು ಮಿಸ್ ಮಾಡ್ಕೊಬಿಡಿ. ನವೋದಯದಲ್ಲಿ ನಂಗೆ 95 ಆಗಿದೆ ಸರ್, ನಂಗೆ 96 ಆಗಿದೆ. ಯಾಕೆ? ಜಿಲ್ಲೆವಾರು ನಡೆಯೋ ಎಕ್ಸಾಮ್ ಇದು ನವೋದಯ. ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡಿರ್ತಾರೆ 97 ನಿಂತ್ಕೋಬೋದು, 98 ನಿಂತ್ಕೋಬೋದು ಅಲ್ವಾ? ಸೊ ನಾನು ಬಿಡಿ ಸರ್, ನಂಗೆ 95 ಬಂದ್ಬಿಟ್ಟಿದೆ, ನಾನು ಬರೆಯಲ್ಲ, Muraji Desai ಸ್ಕೂಲ್ ಎಕ್ಸಾಮ್ ನವೋದಯ ಸಿಗುತ್ತೆ. ಯಾರು ರಿಸಲ್ಟ್ ಬಂದು ಫೈನಲ್ ಆಗೋತಕ್ಕೂ ಯಾರಿಗೂ ಗ್ಯಾರಂಟಿ ಇಲ್ಲ ಮಕ್ಕಳ. ಸೊ ಅದಕ್ಕೆ ನೀವು ನವೋದಯ ಬರ್ದಿರೋರುವೆ Muraji Desai ಪರೀಕ್ಷೆನ ಬರೀರಿ ದಯವಿಟ್ಟು, ಓಕೆನಾ? ನೆಕ್ಸ್ಟು ಸಮಾಜ ವಿಜ್ಞಾನ. ವಿಜ್ಞಾನ ಅಂದರೆ ಏನು? ಜೀವಸತ್ವಗಳ ಬಗ್ಗೆ, ಕೆಲವೊಂದು ಸೈಂಟಿಫಿಕ್ ವರ್ಡ್ಗಳಿಗೆ, ಕೆಲವೊಂದು ಗ್ರಹಗಳ ಬಗ್ಗೆ ಕೇಳ್ತಾರೆ, ಓಕೆನಾ ಮಕ್ಕಳ? ಸಮಾಜ ವಿಜ್ಞಾನ, ಸೋಷಲ್ ಸೈನ್ಸ್. ಸೊ ಏನು ಕೇಳ್ಬೋದು ಸೋಷಲ್ ಸೈನ್ಸಲ್ಲಿ? ಕ್ರೀಡೆಗಳ ಬಗ್ಗೆ, ನೀವು GK questions, geographical ಬಗ್ಗೆ ಕೇಳ್ತಾರೆ, ಆಮೇಲೆ ಹಿಸ್ಟ್ರಿ ಕೇಳ್ಬೋದು. ಸಮ್ ಸೋಷಲ್ ಅಂದರೆ ಜಿಯೋಗ್ರಫಿ, ಹಿಸ್ಟ್ರಿ ಆ ಥರ ಅಂತ ತೊಗೊಂಡು ಕೇಳ್ತಾರೆ. ನಿಮ್ಗೆ ಇನ್ಡೆಪ್ತ್ ಆಗಿ ಸಿಲೆಬಸ್ ಹೇಳ್ತೀನಿ ನಾನು, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಟೋಟಲ್ಲು ನೋಡಿ, 20 ಕನ್ನಡ, 20 ಇಂಗ್ಲೀಷು, 20 ಗಣಿತ, 20 ಸಮಾಜ ವಿಜ್ಞಾನ, 20 ಸಮಾಜ ವಿಜ್ಞಾನ, ಸಮಾಜ, ಸಾಮಾನ್ಯ ವಿಜ್ಞಾನ, ಸಾರಿ ಇದು ಸಾಮಾನ್ಯ ವಿಜ್ಞಾನ. ಟೋಟಲ್ 20 20 20 20 20, 100 ಪ್ರಶ್ನೆಗಳು 100 ಅಂಕಗಳಿಗೆ. ಓಕೆನಾ? ಇದು ನಿಮ್ಮ Muraji Desai ಶಾಲೆಗೆ ಪಠ್ಯಕ್ರಮ. ಓಕೆ, ನೆಕ್ಸ್ಟು ಏನೇನು ಕಂಡೀಷನ್ ಇದೆ ನೋಡಿ. 100 ಅಂಕದ ಪ್ರಶ್ನೆಗಳಿಗೆ 120 ನಿಮಿಷ ಅಂದರೆ 2 ಅವರ್ ಟೈಮ್ ಕೊಡ್ತಾರೆ. 120 ನಿಮಿಷ ಅಂದರೆ 1 ಅವರ್ಗೆ 60 ನಿಮಿಷ, 2 ಅವರ್ಗೆ 120 ನಿಮಿಷ ಅಲ್ವಾ ಮಕ್ಕಳ? 120 ನಿಮಿಷ ಟೈಮ್ ಕೊಡ್ತಾರೆ. ಓಕೆನಾ? ವಸತಿ ಶಾಲೆ ಸೀಟು ಹಂಚಿಕೆಯಲ್ಲಿ ವಿದ್ಯಾರ್ಥಿಗಳ ಪ್ರವೇಶ ಪರೀಕ್ಷೆಗಳಲ್ಲಿ ಗಳಿಸಿದ ಅಂಕಗಳ ಮೀಸಲಾತಿ ಮತ್ತು ಅಭ್ಯರ್ಥಿಗಳ ಪ್ರವೇಶಕ್ಕಾಗಿ ನಮೂದಿಸಿರುವ ಶಾಲೆಗಳ ಆದ್ಯತೆ ಕ್ರಮವನ್ನು ಪರಿಗಣಿಸಲಾಗುತ್ತದೆ. ಅಂದರೆ ನೀವು ಯಾವ ಥರ ವಿದ್ಯಾರ್ಥಿಗಳ ಪ್ರವೇಶಗಳಿಗೆ ಸೀಟು ಹಂಚಿಕೆ ಯಾವ ಥರ ಮಾಡ್ತಾರೆ ಅಂದರೆ ಮೀಸಲಾತಿ ಪ್ರಕಾರ ಹಂಚಿಕೆ ಆಗುತ್ತೆ. ಆಮೇಲೆ ನೀವು ಯಾವುದಕ್ಕೆ ಅಪ್ಲೈ ಮಾಡಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆನಾ? ನೆಕ್ಸ್ಟು ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲೀಷ್. ಇದು ನೋಡಿ ಏನಾಗಿದೆ ಅಂದರೆ ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಆದರೆ ಕೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ಒಂದು ಕಂಡೀಷನ್ ಕೊಟ್ಟಿರ್ತಾರೆ ನೋಡಿ ಬೇಕಾದ್ರೆ, ಕನ್ನಡ ಅರ್ಥವಾಗಿದ್ದಲ್ಲಿ ಇಂಗ್ಲೀಷಲ್ಲಿ ಓದಿ ಅರ್ಥ ಮಾಡ್ಕೊಳ್ಳಿ. ಹಂಗಂತೆ ಭಯಪಡಬೇಡಿ, ಕನ್ನಡನ ಆಲ್ಮೋಸ್ಟ್ 99% ಕರೆಕ್ಟಾಗಿ ಕೊಟ್ಟಿರ್ತಾರೆ. ಯಾವುದೋ ಒಂದು ಪ್ರಶ್ನೆ, ಆ ಒಂದು ಪ್ರಶ್ನೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು, ಪ್ರಿಂಟ್ ಮಿಸ್ಟೇಕ್ ಆಗಿತ್ತು ಅಂದರೆ ನೀವು ಬೇಕಾದ್ರೆ ಅಲ್ಲಿರೋ ವಿಜಿಲೇಟರ್ ಸರ್ ನಂಗೆ ಇಂಗ್ಲೀಷ್ ಬರಲ್ಲ, ಕನ್ನಡದಲ್ಲಿ ಏನು ಪ್ರಶ್ನೆ ಅಂದರೆ ಅವ್ರ ಅರ್ಥದಲ್ಲಿ ಹೇಳ್ಬೋದು. ಹೇಳಿ ಅಂದರೆ ಇಂಗ್ಲೀಷ್ನ ನೀವು ರೆಫರ್ ಮಾಡಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಸೊ ಮಕ್ಕಳ ನೋಡಿ, ನೆಕ್ಸ್ಟ್ ಮಂತ್ 15 ತಾರೀಕು 2ನೇ ಫೆಬ್ರವರಿ 2025 2:30ರಿಂದ 4:30 ತನಕ ಎಕ್ಸಾಮ್ ಇದೆ. ನೀವು 2 ಅವರ್ ಟೈಮ್ ಇದೆ, 100 ಅಂಕಗಳು ಆರಾಮ್ಸೆ ಬರೀರಿ, ಟೈಮ್ ತುಂಬ ಇದೆ. ಕನ್ಫ್ಯೂಸ್ ಮಾಡ್ಕೊಬೇಡಿ, ಟೆನ್ಷನ್ ತಗೋಬೇಡಿ. ಓಕೆನಾ? ಇನ್ನೂ 15 ದಿನ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ, ಆವಾಗ ನಿಮಗೆ ಸಿಲೆಬಸ್ ಗೊತ್ತಾಗುತ್ತೆ, ನಿಮಗೆ ಡೌಟ್ ಎಲ್ಲ ಕ್ಲಾರಿಫೈ ಆಗುತ್ತೆ. ಓಕೆನಾ? ಹೇಳ್ತಾ ಇದೀನಿ, ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿದ್ದೇ ಆಗಿದ್ದಲ್ಲಿ ನೀವು 100% ಪಾಸ್ ಆಗ್ತೀರ. ಓಕೆನಾ? ನೆಕ್ಸ್ಟ್ 90% ನೋಡಿ, 4 ಮತ್ತು 5ನೇ ತರಗತಿ ಪಠ್ಯ ಆಧಾರಿತವಾಗಿದೆ. ಅಂದರೆ ನೀವು 4ನೇ ಕ್ಲಾಸು 5ನೇ ಕ್ಲಾಸು ನೀವು ಓದ್ತಾ ಇದ್ದೀರಲ್ಲ, ಈ ಪಠ್ಯ, ಈ ನೀವು ಓದ್ತಾರ ಸಿಲೆಬಸ್ ಅಂದರೆ ನೀವು ಈಗ ಓದ್ತಾ ಇದ್ದೀರಲ್ಲ ಪುಸ್ತಕಗಳು ಅದ್ರ ಮೇಲೆ ಕೊಡ್ತಾರೆ, ಬೇರೆ ಯಾವ್ದ್ರ ಮೇಲೆ ಕೊಡಲ್ಲ. ನೀವು ಹಂಗಾರೆ 90% ಅಂದರೆ ಎಷ್ಟಾಯ್ತು, 100ಕ್ಕೆ 90 ಕ್ವಶನ್ಸ್ ಅದರೊಳಗಡೆ ಇರ್ತವೆ. ಇನ್ನು 10% ಒಂಚೂರು ನಿಮಗೆ, ಯಾಕೆಂದರೆ ಸೀಟ್ ಸೆಲೆಕ್ಟ್ ಮಾಡ್ಬೇಕಲ್ಲ, ಎಲ್ಲ ಈಸಿ ಕೊಟ್ಬಿಟ್ರೆ ಹೆಂಗೆ, ಸ್ವಲ್ಪ 10 ಕ್ವಶನ್ಸ್ ಒಂದು ನೀವು GK ಥರ ಕೊಟ್ಟಿರ್ತಾರೆ, ಅದನ್ನು ನೀವು ಕ್ಯಾಚ್ ಮಾಡಬೇಕು. ಓಕೆನಾ? ನೆಕ್ಸ್ಟ್ 6ನೇ ತರಗತಿ ಪ್ರವೇಶ ಬಯಸುವ ವಿದ್ಯಾರ್ಥಿಗಳು ನೇರ ಪ್ರವೇಶ ಕಲ್ಪಿಸಿರುವ ವರ್ಗಗಳ ವಿದ್ಯಾರ್ಥಿ ಹೊರತುಪಡಿಸಿ ಕಡ್ಡಾಯವಾಗಿ ಪ್ರವೇಶ ಪರೀಕ್ಷೆಯನ್ನು ಬರೆಯಬೇಕು. 6ನೇ ತರಗತಿಯಲ್ಲಿ ಪ್ರವೇಶ ಬಯಸುವ ವಿದ್ಯಾರ್ಥಿಗಳು ನೇರ ಪ್ರವೇಶಾತಿ ಕಲ್ಪಿಸಿರುವ ವರ್ಗಗಳ ವಿದ್ಯಾರ್ಥಿ ಹೊರತುಪಡಿಸಿ ಕಡ್ಡಾಯವಾಗಿ ಕೆಲವೊಂದು ಹೊರತುಪಡಿಸಿದರೆ ಅವ್ರು ಬಿಟ್ಟು ಇನ್ನು ಮಿಕ್ತರಲ್ಲೇ ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಾರೆ. ಓಕೆನಾ? ಸೊ ಇಲ್ಲಿ ಇವತ್ತು ಏನು ತಿಳ್ಕೊಂಡು, ನಾಳೆ 29 ನಾಳೆ 29 ಜನವರಿ 2025 ಅಂದರೆ ನಾಳೆ 12 ಗಂಟೆ ತನಕ ಇದೆ. ದಯವಿಟ್ಟು 2 ಗಂಟೆ ಒಳಗಡೆ ಹಾಕಿ, 5 ಗಂಟೆ ಒಳಗಡೆ ಆದಷ್ಟು ಹಾಕಿ, ದಯವಿಟ್ಟು ಮಿಸ್ ಮಾಡ್ಕೊಬೇಡಿ ಯಾರೆಲ್ಲ ಹಾಕಿಲ್ಲ. ಆಮೇಲೆ ಏನೇನಿದೆ ಅಂತ ಹೇಳಿದ್ದೀನಿ, ಕನ್ನಡ, ಇಂಗ್ಲೀಷು, ಸಮಾಜ ವಿಜ್ಞಾನ, ಗಣಿತ, ಸಮಾಜ ಸೋಷಲ್ ಸೈನ್ಸು ಮತ್ತು ಸಾಮಾನ್ಯ ವಿಜ್ಞಾನ. ಓಕೆನಾ? ಇದು 100 ಅಂಕಗಳಿಗೆ 100 ಪ್ರಶ್ನೆಗಳಿರ್ತವೆ. ಓಕೆ, ದಯವಿಟ್ಟು ನಿಮಗೆ ಈ ವಿಡಿಯೋಗಳನ್ನ ನೋಡ್ತಾ ಇರಿ. ಯಾಕೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರಿಪ್ಷನ್ ಆಗಿ, ಇಂಥ ಮಾಹಿತಿಗಳು ನಿಮಗೆ ತುಂಬ ಸಿಗ್ತವೆ. ನೀವು ನೆಕ್ಸ್ಟ್ ವಿಡಿಯೋಗಳ ಸಿಲೆಬಸ್ ಬಗ್ಗೆ ಹೇಳ್ತೀನಿ. ಸಬ್ಸ್ಕ್ರಿಪ್ಷನ್ ಆಗಿಲ್ಲ, ನೋಟಿಫಿಕೇಶನ್ ಕೊಟ್ಟಿಲ್ಲ ಅಂದರೆ ನಿಮಗೆ ವಿಡಿಯೋಗಳು ಬರೋದಿಲ್ಲ. ನಿಮಗೆ ಪ್ರತಿಯೊಂದು ಅಪ್ಡೇಟು ನಾವು ನಮ್ಮ JGM YouTube ಚಾನಲಿಂದ, JGM Academy YouTube ಚಾನಲಿಂದ ನಿಮಗೆ ಮಾಹಿತಿಯನ್ನು ತಲುಪಿಸ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಈಗಲೇ ಈ ಕೂಡಲೇ ಸಬ್ಸ್ಕ್ರಿಪ್ಷನ್ ಆಗಿ ಮತ್ತು ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಧನ್ಯವಾದಗಳು.